ಮುದ್ದು ಮಕ್ಕಳುಗಳಿಗೆ ರಾಷ್ಟ್ರೀಯ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಷ್ಟತನ ಎಲ್ಲ ವಿದ್ಯಾರ್ಥಿಗಳು ಹೇಳಿದರು, ಯಾರ ನೆನಪಿಗೋಸ್ಕರ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ ನಾವಂತ, ಹೌದಾ? ಅವ್ರಿಗೆ ನಾವು ಚಾಚಾ ಅಂತ ಕರಿತೀವಿ, ಅವರಿಗೆ ನಾವು ಚಾಚಾ ಅಂತ ಕರಿತೀವಿ. ಭಾರತ ದೇಶದ ಮೊದಲ ಪ್ರಧಾನಿಯಾಗಿರ್ತಕ್ಕಂತಹ ಚಾಚಾ ನೆಹರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನವನ್ನು ನಾವು ಭಾರತದಲ್ಲಿ ರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ, ಹೌದಾ? 1889 ನವೆಂಬರ್ 14ನೇ ತಾರೀಕು ಪ್ರಯಾಗ್ರಾಜ್, ಈಗಿನ ಪ್ರಯಾಗ್ರಾಜು, ಅವಾಗಿಂದ ಅಲಹಾಬಾದ್, ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಅವ್ರದ್ದು ಜನನ ಆಗ್ತದೆ. ತಂದೆ ಮೋತಿಲಾಲ್ ನೆಹರು ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು, ಚಿಂತಕರು. ನೋಡ್ರಿ, ಜವಾಹರ್ಲಾಲ್ ನೆಹರು ಅವ್ರ ಬಗ್ಗೆ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಬಂಗಾರದ ಚಮಚವನ್ನ ಬಾಯಿಗಿಟ್ಕೊಂಡು ಹುಟ್ಟಿದವರು ಅವರು. ಆಗರ್ಭ ಶ್ರೀಮಂತ ತಂದೆಯ ಮಗ. ಹಾರ್ವರ್ಡು, ಏನಪ್ಪಾ ಅಂದ್ರೆ ಕೇಂಬ್ರಿಡ್ಜ್ನಲ್ಲಿ ಅಧ್ಯಯನ ಮಾಡಿ ಬ್ಯಾರಿಸ್ಟರ್ ಪದವಿಯನ್ನು ಪಡಿತಾರೆ. ಆ ಕಾಲಕ್ಕೆ ಹೊರದೇಶದಾಗ ಅಧ್ಯಯನ ಮಾಡಿ ಬ್ಯಾರಿಸ್ಟರ್ ಪದವಿ ಪಡೆದ್ರೂ ಕೂಡ ಮಹಾತ್ಮ ಗಾಂಧಿಯವರ ಒಂದು ಪ್ರಭಾವಕ್ಕೆ ಒಳಗಾಗಿ ಅಷ್ಟೇ ಸರಳವಾಗಿ ಬದುಕಿದ್ರು. ನಾನು ಅವಾಗ ಹೇಳಿದೆ, ಮೋತಿಲಾಲ್ ನೆಹರು ಆ ಕಾಲಕ್ಕೆ ದೊಡ್ಡ ಶ್ರೀಮಂತ ವ್ಯಕ್ತಿ, ಅವರ ಮಗ. ಇವ್ರಿಗೆ ಏನಪ್ಪಾ ಅಂತಂದ್ರ ಅಲ್ಲಿ ಆಕ್ಸ್ಫರ್ಡ್, ಕೇಂಬ್ರಿಡ್ಜ್ದಾಗ ಅಷ್ಟು ವ್ಯವಸ್ಥೆಯನ್ನು ಇಟ್ಟು ಓದಿಸಿದ್ರು. ಆದ್ರೂ ಕೂಡ ನೆಹರು ಅವರಲ್ಲಿ ಒಂದು ತುಡಿತ, ಭಾರತಕ್ಕಾಗಿ ಸ್ವತಂತ್ರವನ್ನು ನಾವು ತಂದು ಕೊಡಬೇಕು, ಭಾರತದ ಜನಗಳು ಸ್ವತಂತ್ರ ಇರ್ಲಾರ್ದ ಒದ್ದಾಡಕತ್ತಾರ, ನಾನು ಇಂಥ ಜೀವನ ಮಾಡೋದು ಅಷ್ಟು ಸರಿಯಲ್ಲ ಅಂತೇಳಿ ಗಾಂಧೀಜಿಯ ತತ್ವಗಳನ್ನು ಅಳವಡಿಸಿಕೊಂಡು ಗಾಂಧೀಜಿಯ ಅನುಯಾಯಿಗಳಾಗ್ತಾರ ನೆಹರು ಅವರು. ಏನ್ ಮಾಡ್ತಾರೆ, ಅಲ್ಲೆಲ್ಲ ಬ್ಯಾರಿಸ್ಟರ್ ಪದವಿಯನ್ನು ಓದ್ಕೊಂಡು ಬಂದು ಭಾರತದ ಸ್ವತಂತ್ರ ಸಂಗ್ರಾಮದಾಗ ಧುಮುಕ್ತಾರೆ. ಅಷ್ಟೇ ಸರಳ ಜೀವನ ಹೇಳಿದೆ ಅವ್ರದ್ದು. ರಾಜಮನೆತನ, ಅಷ್ಟು ದೊಡ್ಡ ಶ್ರೀಮಂತರಿದ್ರು ಕೂಡ ಸರಳತೆಯಲ್ಲಿ ಗಾಂಧೀಜಿಯವರ ತತ್ವಗಳನ್ನು ಅಳವಡಿಸಿಕೊಂಡು ಭಾರತದ ಸಂವಿಧಾನ, ಭಾರತದ ಸ್ವತಂತ್ರಕ್ಕೋಸ್ಕರ ಹೋರಾಡ್ತಾರೆ. ಹೋರಾಡಿ ಅನೇಕ ವರ್ಷಗಳ ಕಾಲ ಜೈಲುವನ್ನ ಅನುಭವಿಸ್ತಾರೆ, ಜೈಲುವಾಸವನ್ನ. ಕ್ವಿಟ್ ಇಂಡಿಯಾ ಆಕ್ಟ್ ನಡೆದಾಗ, ಭಾರತ ಬಿಟ್ಟು ತೊಲಗಿ ನಡೆದಾಗ 1942ರಾಗ 32 ತಿಂಗಳು ಜೈಲಿಗೆ ಹಾಕ್ತಾರೆ ಇವ್ರಿಗೆ. 32 ತಿಂಗಳು, ಆಲ್ಮೋಸ್ಟ್ ಆಲ್ 3 ವರ್ಷ. 3 ವರ್ಷನೂ ಕೂಡ ಇವ್ರು ಜೈಲಿನಲ್ಲಿ ಇದ್ದು ಸುಮ್ಮನೆ ಕೂಡಲಿಲ್ಲ. ಮೊದಲೇ ಮಹಾನ್ ಓದಿದವರು. ಜೈಲಿನಲ್ಲಿ ಕೂಡ ಏನಪ್ಪಾ ಅಂದ್ರೆ ಡಿಸ್ಕವರಿ ಆಫ್ ಇಂಡಿಯಾ ಅಂತ ಒಂದು ಪುಸ್ತಕವನ್ನು ಬರೀತಾರೆ. ಈಗಲೂ ಕೂಡ ನಮ್ಮ ಭಾರತದಲ್ಲಿ, ಇಡೀ ಪ್ರಪಂಚದಾಗೆ ಫೇಮಸ್ ಬುಕ್ ಅದು, ಡಿಸ್ಕವರಿ ಆಫ್ ಇಂಡಿಯಾ ಅಂತ. ಅದರಲ್ಲಿ ಏನು ಬರೀತಾರಪ್ಪ ಅಂದ್ರೆ ಭಾರತದ ಸಂಸ್ಕೃತಿ, ಭಾರತದ ನೆಲದ ಹಿರಿಮೆ ಗರಿಮೆ, ಇಲ್ಲಿಯ ಏನಪ್ಪಾ ಅಂತಂದ್ರೆ ವಿವಿಧತೆಯಲ್ಲಿ ಏಕತೆ ಯಾವ ರೀತಿ ಆದ ಅಂತಕ್ಕಂಥದ್ದನ್ನ ಜೈಲ್ದಾಗ ಬರೀತಾರೆ ಅವರು. ಬರೆದು ಮತ್ತು ಅವರ ಮಗಳು ಪ್ರಿಯದರ್ಶಿನಿ, ನಾವೇನು ಇಂದಿರಾ ಗಾಂಧಿ ಅಂತ ಕರಿತೀವಲ್ಲ, ಅವ್ರ ಜೊತೆಗೆ ಒಂದು ಪತ್ರ ವ್ಯವಹಾರ ಮಾಡ್ಕೋತ ಅಲ್ಲೇ ಜೈಲಿಂದನೇ ಮಗಳಿಗೆ ಪತ್ರಗಳನ್ನ ಬರೀತಿರ್ತಾರೆ. ಅವ್ರು ಒಂದ್ ಕಡೆಗೆ ಅದ್ಭುತವಾದ ಮಾತು ಹೇಳ್ತಾರೆ. ಯಾರಿಗೆ? ಇಂದಿರಾ ಗಾಂಧಿ. ಏನಂತ?
ಇತಿಹಾಸವನ್ನು ಓದಲಾರದವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ ಹೇಳ್ತಾರೆ ಅವ್ರು. ಇತಿಹಾಸವನ್ನು ತಿಳಿಬೇಕು ನಾವು. ನಮ್ಮ ದೇಶದ, ನಮ್ಮ ನೆಲದ ಇತಿಹಾಸ ನಮ್ಗೆ ಗೊತ್ತಿದ್ದಿಲ್ಲಪ್ಪ ಅಂದ್ರೆ ಮುಂದೆ ನಾವು ಇತಿಹಾಸ ಸೃಷ್ಟಿ ಮಾಡೋಕ್ಕಾಗಲ್ಲ ಅಂತೇಳಿ ಏನಪ್ಪ ಅಂದ್ರೆ ತಮ್ಮ ಮಗಳಾಗಿರ್ತಕ್ಕಂಥ ಇಂದಿರಾ ಗಾಂಧಿ ಪತ್ರದಾಗ ಬರೆದು ಕಳಿಸ್ತಾರೆ. ಅದೇ ಇಂದಿರಾ ಗಾಂಧಿ ಮೇಲೆ ಪ್ರಭಾವ ಬೀರ್ತದೆ. ಇಂದಿರಾ ಗಾಂಧಿ ಅವರು ಮುಂದೆ ಅವ್ರನ್ನು ಕೂಡ, ಅವ್ರನ್ನ ನಾವು ಭಾರತದ ಉಕ್ಕಿನ ಮಹಿಳೆ ಅಂತ ಕರಿತೀವಿ. ಅವರ ತಂದೆಯರ ಪ್ರಭಾವ ಅವ್ರ ಮೇಲೆ, ಅವ್ರ ತಂದೆಯಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರ ಪ್ರಭಾವ ಅವ್ರ ಮೇಲೆ ಬಿದ್ದ ಕಾರಣ ಅವ್ರನ್ನು ಕೂಡ ಮುಂದೆ ಒಬ್ಬ ಮಹಾನ್ ಮಹಿಳೆ ಆಗ್ತಾಳೆ ಮತ್ತು ಭಾರತ ದೇಶದ ಪ್ರಧಾನಿಗಳಾಗ್ತಾರೆ ಅವ್ರನ್ನು ಕೂಡ. ಈ ರೀತಿ ಜೈಲಿನಲ್ಲಿದ್ರು ಕೂಡ ಏನಪ್ಪಾ ಅಂತಂದ್ರೆ ಪುಸ್ತಕಗಳನ್ನು ಬರೀತಾರೆ, ಸ್ವಾತಂತ್ರ್ಯದ ಬಗ್ಗೆ ವಿಚಾರ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಅಪೋಸಿಟ್ ಇದ್ರಾಗಿರ್ತಾರೆ, ಇವ್ರದ್ದು ಕಾಂಗ್ರೆಸ್, ಅವ್ರದ್ದು ಬಿಜೆಪಿ. ಆದ್ರೂ ಕೂಡ ವಾಜಪೇಯಿ ಒಂದ್ ಕಡೆಗೆ ಹೇಳ್ತಾರೆ ನೆಹರು ಬಗ್ಗೆ ಏನಂತ, ನಾನು ನೆಹರು ಅವರ ಕಟ್ಟಾಭಿಮಾನಿ. ಯಾಕಪ್ಪ ಅಂತಂದ್ರ ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಅವ್ರು ಇಂಡಿಯಾದ ಬಗ್ಗೆ ಏನು ಉಲ್ಲೇಖ ಮಾಡ್ಯಾರ, ಗಂಗಾ ನದಿಯ ಬಗ್ಗೆ ಏನು ಉಲ್ಲೇಖ ಮಾಡ್ಯಾರ, ಅದು ಒಬ್ಬ ಕವಿ, ಒಬ್ಬ ಚಿಂತಕ ಮಾತ್ರ ಮಾಡಕ್ ಸಾಧ್ಯ ಅಂತದನ್ನಂತ ಯಾರು ಹೇಳ್ತಾರಪ್ಪ ಅಂತಂದ್ರ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೀತಾರೆ. ನೆಹರು ಅವರು ಅಂತ ದೃಷ್ಟಿಕೋನ ಉಳ್ಳತಕ್ಕಂಥ ಒಬ್ಬ ಮುತ್ಸದಿ ಅಂತ ಹೇಳ್ತಾರೆ. ನೆಹರು ಅವರ ಬಗ್ಗೆ ಕೊಂಡಾಡ್ತಾರೆ ಅಪೋಸಿಷನ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಒಬ್ಬ ಯಾರಪ್ಪ ಅಂತಂದ್ರೆ ಲೀಡರ್ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂತ ಒಂದು ದೂರ ದೃಷ್ಟಿಕೋನ. ಭಾರತದ ಮೊದಲ ಪ್ರಧಾನಿಗಳಾಗಿ ಅವರು ಬಹಳಷ್ಟು ಕೆಲಸಗಳನ್ನು ಮಾಡಿದರು. ಈಗೇನು ನಾವು ಇಸ್ರೋ ಅಂತ ಕರಿತೀವಲ್ಲ, ಬಾಹ್ಯಾಕಾಶ ಸಂಸ್ಥೆಯನ್ನ ಅವರ ಪ್ರಧಾನಿ ನೇತೃತ್ವದಾಗ ಸ್ಥಾಪನೆ ಆಯಿತು. ಮತ್ತು IT BT ಕಂಪನಿಗಳು ಅವಾಗೆ ಬಂದವು, ಹೌದಾ? ಭಾರತದ ತಂತ್ರಜ್ಞಾನ IITಗಳನ್ನು ಸ್ಥಾಪನೆ ಮಾಡಿದರು. ಭಾರತದ ದೇಶದ ಅಣೆಕಟ್ಟುಗಳನ್ನು ದೇವಾಲಯಗಳಂತ ಕರೆದ್ರು ಅವರು. ಅಣೆಕಟ್ಟುಗಳನ್ನು ಕಟ್ಟಿ ಏನಪ್ಪ ಅಂದ್ರೆ ಕಾಲುವೆಗಳ ಮೂಲಕ ಲಕ್ಷಾಂತರ ಏನೋ ಹೆಕ್ಟೇರ್ ಹೊಲಗಳಿಗೆ ನೀರನ್ನು ಉಣಿಸಿದ್ರು. ಪಂಚವಾರ್ಷಿಕ ಯೋಜನೆಗಳನ್ನು ತಂದರು, ಹೌದಾ? ಮತ್ತೆ ಅಲಿಪ್ತ ನೀತಿಯನ್ನು ತಗೊಂಡು ಬಂದರು. ಕಾಮನ್ವೆಲ್ತ್ ದೇಶಗಳ ಜೊತೆಗೆ ಸ್ನೇಹ ಸಂಬಂಧವನ್ನು ಬೆಳೆಸಿದರು. ರಷ್ಯಾದ ಜೊತೆಗೆ ಸ್ನೇಹ ಸಂಬಂಧವನ್ನು ಬೆಳೆಸಿದರು. ಅಮೆರಿಕ ಜೊತೆಗೆ, ಅಮೆರಿಕ ಅಂದ್ರೆ ಗೊತ್ತು ನಿಮಗೆ, ಅವ್ರು ಸ್ವಲ್ಪ ಯಾವಾಗಲೂ ಏನಪ್ಪಾ ಅಂತಂದ್ರೆ ಟ್ರಿಗರಿ ಅವರು. ಅಂತ ಒಂದು ರಾಷ್ಟ್ರದ ಜೊತೆಗೂ ಕೂಡ ಸ್ನೇಹ ಸಂಬಂಧವನ್ನು ಇಟ್ಕೊಂಡಿದ್ದರು ನೆಹರು ಅವರು. ಒಟ್ಟ ಶಾಂತಿ ಪುರುಷ. ನೆಹರು ಅವರಿಗೆ ಯುದ್ಧಗಳಂದ್ರೆ ಆಗ್ತಿದ್ದಿಲ್ಲ. ಒಟ್ಟ ಯುದ್ಧಗಳು ಬೇಡ, ಅದರಿಂದ ಏನೂ ಲಾಭ ಇಲ್ಲ, ಸಾವು ನೋವುಗಳೇ ಆಗ್ತದ, ಬಹಳಷ್ಟು ಜನ ಜೀವನವನ್ನು ಕಳ್ಕೊತಾರ, ರಕ್ತ ಸಿಕ್ತ, ಅದು ಬೇಡ ಅಂತೇಳಿ ಗಾಂಧಿ ಪ್ರಿಯರು ಹೇಳಿದ್ನಲ್ಲ, ಗಾಂಧಿ ತತ್ವಗಳ ಅಳವಡಿಸಿಕೊಂಡಿರ್ತಕ್ಕಂಥವ್ರು, ಅಹಿಂಸೆ, ಯುದ್ಧಗಳು ಬೇಡ ಅಂತಕ್ಕಂಥ ಒಬ್ಬ ಮಹಾತ್ಮ ನೆಹರು ಅವರು. 1962ರಾಗ ಚೀನಾ ನಮ್ಮ ಮೇಲೆ ಆಕ್ರಮಣ ಮಾಡ್ತದೆ. ಅದರಿಂದ ಬಹಳಷ್ಟು ಮನನ ನೊಂದ್ತದೆ ಯಾರಿಗೆ? ನೆಹರು ಅವರಿಗೆ. ಅದಕ್ಕಿಂತ ಮುಂಚೆ ಅವ್ರು ಏನು 17 ವರ್ಷಗಳ ಕಾಲ ಭಾರತ ದೇಶದ ಪ್ರಧಾನಿ ಆಗಿದ್ರು ಅವರು. 17 ವರ್ಷ ಅಂದ್ರೆ ಮೂರು ನಾಲ್ಕನೇ ಅವಧಿಗೆ ಆಗಿದ್ರು. ಐದೈದು ವರ್ಷಕ್ಕೊಮ್ಮೆ ಸೆಂಟ್ರಲ್ದಾಗ ಎಲೆಕ್ಷನ್ ಆಗ್ತದೆ. ಮೂರು ಸರ್ತಿ ಆಯ್ಕೆಯಾಗಿ ನಾಲ್ಕನೇ ಸರ್ತಿನೂ ಆಯ್ಕೆ ಆಗಿದ್ರು. ಆದ್ರೆ ನಾಲ್ಕನೇ ಅವಧಿಗೆ ಏನಪ್ಪಾ ಅಂತಂದ್ರೆ ವಯಸ್ಸಿನ ಕಾರಣ ಅವರು ಏನಪ್ಪಾ ಅಂತಂದ್ರೆ ಸಹಜವಾಗಿ ಅಸುನೀಗ್ತಾರೆ. ಆದರೂ ಕೂಡ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಅಜರಾಮರ. ಅವ್ರೇನು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದು, ನಮ್ಮ ಏನು ಶಿಕ್ಷಣ, ಈಗಿರ್ತಕ್ಕಂಥ ಶಿಕ್ಷಣಕ್ಕೆ ಬುನಾದಿ ಹಾಕಿದವರು ಆ ಕಾಲದಲ್ಲಿ ಇರ್ತಕ್ಕಂಥ ನೆಹರು ಮತ್ತು ಅವರ ತಂಡ. ಶಿಕ್ಷಣ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ನೀರಾವರಿ ಯೋಜನೆಗಳಾಗಿರ್ಬೋದು, ಅಣೆಕಟ್ಟುಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಪ್ರೀ ಪ್ಲಾನ್ ಆಗಿ ಮಾಡಿ ಅವುಗಳನ್ನು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿದ್ರು. ಯಾರಪ್ಪ ಅಂತಂದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ನೆಹರು ಕೇಳಿದ್ರೆ, ಇದು ನೆಹರು ಅಂತಕ್ಕಂಥದ್ದು ಇದು ಒಂದು ಬಿರುದು, ಅಂದ್ರೆ ಅನ್ವರ್ಥಕ ನಾಮ ಅಂತ ಹೇಳ್ಬೋದು ನಾವು. ಇವರು ನೆಹರು ಕುಟುಂಬದವ್ರದ್ದು, ನೆಹರು ಅಲ್ಲ ಅವ್ರದ್ದು ಅಡ್ಡ ಹೆಸರು. ಕೇಳ್ರಿ, ಅವರ ಅಡ್ಡ ಹೆಸರು ರಾಜ್ ಕೌಲ್. ಇವರು ಎಲ್ಲಿದ್ರಪ್ಪ ನೆಹರು ಮನಿತನದವರಪ್ಪ ಅಂದ್ರೆ, ಇವರು ಎಲ್ಲ ಮುತ್ತಾತದವರು ಕಾಶ್ಮೀರದಾಗಿದ್ದರು. ಕಾಶ್ಮೀರದಾಗ ಇವರನ್ನ ರಾಜ್ ಕೌಲ್ ಫ್ಯಾಮಿಲಿ ಅಂತ ಕರಿತಿದ್ರು, ರಾಜ್ ಕೌಲ್ ಕುಟುಂಬ. ದೆಹಲಿ ಅರಸರು ಇವರ ಒಂದು ಪಾಂಡಿತ್ಯವನ್ನು ನೋಡಿ ಇವರಿಗೆ ದೆಹಲಿ ಕರೆಸ್ತಾರೆ. ಕರೆಸಿ ಏನ್ ಮಾಡ್ತಾರಪ್ಪ ಅಂತಂದ್ರ, ನಿಮ್ಮ ಪಾಂಡಿತ್ಯ ನಮ್ಮ ದೆಹಲಿಗೆ ಯೂಸ್ ಆಗ್ಲಿ ಅಂತೇಳಿ ಅವ್ರನ್ನ ಅಲ್ಲೇ ಇಟ್ಕೋತಾರೆ. ಅಲ್ಲೇ ಇಟ್ಕೊಂಡು ಕಾಲುವೆಗಳ ಪಕ್ಕದಾಗ ಇವರಿಗೆ ಮನೆಯನ್ನ ಕಟ್ಟಿಸ್ಕೊಡ್ತಾರೆ. ಕಾಲುವೆಗಳಂತ ಹೇಳ್ತೀವಲ್ಲ, ಕೆನಲ್ಗಳು, ಕಾಲುವೆಗಳ ಪಕ್ಕದಾಗ ಇವರಿಗೆ ಮನೆಯನ್ನ ಕಟ್ಟಿಸ್ಕೊಡ್ತಾರೆ. ಹಿಂದಿದಾಗ ಕಾಲುವೆ ಅಂತಂದ್ರೆ ನೆಹರ್, ಹಿಂದಿದಾಗ ಕಾಲುವೆಗಳಂತಂದ್ರೆ ನೆಹರ್ ಅಂತ ಕರಿತೀವಿ ನಾವು. ಅದಕ್ಕೆ ನೆಹರು ಅಂತ ಆಯ್ತದು. ಆಕ್ಚುಲಿ ಅವ್ರ ಅಡ್ಡ ಹೆಸರು ನೆಹರು ಅಲ್ಲ, ಅವ್ರ ಅಡ್ಡ ಹೆಸರು ರಾಜ್ ಕೌಲ್. ರಾಜ್ ಕೌಲ್ ಅವರು ಎಲ್ಲಿಯವರು? ಕಾಶ್ಮೀರದವರು ಅವರು. ಅವರ ಪಾಂಡಿತ್ಯಕ್ಕೆ ಮನಸೋತು ದೆಹಲಿಯ ಅರಸರು ಏನ್ ಮಾಡ್ತಾರೆ, ಅವರಿಗೆ ಡೆಲ್ಲಿ ಕರೆಸಿ ಅವರಿಗೆ ಅವ್ರ ಬಲ್ಲೇ ಇಟ್ಟುಕೊಂಡು ಆ ಕಾಲುವೆಗಳ ಪಕ್ಕದಾಗ ಮನೆ ಕಟ್ಟಿಸಿಕೊಡ್ತಾರೆ. ಆ ಕಾಲುವೆಗಳಿಗೆ ಹಿಂದಿದಾಗ ನೆಹರ್ ಅಂತ ಕರೀತಾರೆ. ಅದೇ ಮುಂದೆ ಏನಾಯ್ತಪ್ಪ ಅಂದ್ರೆ ನೆಹರು ಅಂತ ಆಯ್ತು. ಮಕ್ಕಳ ಮೇಲೆ ವಿಶೇಷ ಪ್ರೀತಿ. ನೋಡ್ರಿ ಇಲ್ಲಿ, ಪ್ರತಿ ಹೇಳಿದ್ವಿ ರಾಷ್ಟ್ರೀಯ ಮಕ್ಕಳ ದಿನ ಅಂತ, ಇದರಿಂದ ಒಂದು ಇತಿಹಾಸ ಅದ. ವಿ ಕುಲಕರ್ಣಿ ಅಂತ ಅವ್ರ ಹೆಸರು, ವಿಶ್ವಸಂಸ್ಥೆದಾಗ ಒಬ್ಬ ಸದಸ್ಯರು. ಅವರು ಆ ಕಾಲಕ್ಕೆ 1951ರದಾಗ ಇಂಗ್ಲೆಂಡ್ ಮಕ್ಕಳ ಕಲ್ಯಾಣಕ್ಕಾಗಿ ಆ ಇಂಗ್ಲೆಂಡ್ ರಾಣಿ, ರಾಣಿ ಎಲಿಜಬೆತ್ 2, ಆಕೆಯ ಹುಟ್ಟಿದ ಹಬ್ಬದ ದಿವಸ ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ಫಂಡ್ ಅನ್ನು ತಗೊಳ್ತಿದ್ರು. ಅಂದ್ರ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ್ಲಿ, ಅವರ ವಸತಿಗಾಗ್ಲಿ, ಅವ್ರ ಬಳಿ ಏನ್ ಮಾಡ್ತಿದ್ರಪ್ಪ ಅಂದ್ರೆ ದುಡ್ಡನ್ನು ಕಲೆಕ್ಟ್ ಮಾಡ್ತಿದ್ರು. ರಾಣಿ ಎಲಿಜಬೆತ್ 2 ಆಕೆ ಹುಟ್ಟಿದ ಹಬ್ಬದ ದಿವಸ. ಅವ್ರು ನಮ್ಮ ದೇಶದವ್ರೆ, ಯಾರು? ಕುಲಕರ್ಣಿ ಅವರು. ಅವಾಗ ಅವ್ರಿಗೆ ಒಂದು ವಿಚಾರ ಬರ್ತದ, ಅದನ್ನು ವಿಶ್ವಸಂಸ್ಥೆದಾಗ ಪ್ರಸ್ತಾಪನೆ ಮಾಡ್ತಾರೆ. ಏನಂತ? ನಮ್ಮ ಭಾರತ ದೇಶದಾಗೂ ಕೂಡ ಅನೇಕ ಬಡ ಮಕ್ಕಳಾರ, ಅವರ ವಿದ್ಯಾಭ್ಯಾಸಕ್ಕಾಗಿ, ಅವರ ಒಂದು ಶ್ರೇಯೋಭಿವೃದ್ಧಿಗಾಗಿ ನಾವು ಕೂಡ ಯಾಕೆ ಫಂಡ್ ರೈಸ್ ಮಾಡಬಾರ್ದು, ಅಂದ್ರೆ ಹಣವನ್ನ ತಗೊಳ್ಬಾರ್ದು, ಒಂದು ದಿನವನ್ನ ಮಕ್ಕಳ ದಿನಾಚರಣೆಯಾಗಿ ಯಾಕೆ ಆಚರಣೆ ಮಾಡಬಾರ್ದು ಅಂತೇಳಿ ವಿಶ್ವಸಂಸ್ಥೆದಾಗ ಮಂಡನೆ ಮಾಡ್ತಾರೆ ಆ ಒಂದು ಏನಪ್ಪಾ ಅಂತಂದ್ರೆ ಆ ಒಂದು ಒಪ್ಪಂದವನ್ನ. ಅವಾಗ ಅವ್ರು ಹೇಳ್ತಾರೆ ಕುಲಕರ್ಣಿ ಅವರು, ಡಾಕ್ಟರ್ ಯಾರು, ನಮ್ಮ ಭಾರತದ ಪ್ರಧಾನಿ ಆಗಿರ್ತಕ್ಕಂಥ ನೆಹರು ಅವರು ಹುಟ್ಟಿದ ಹಬ್ಬದಕ್ಕಿಂತ ಒಂದು ಪ್ರಶಸ್ತ ದಿನ ಮತ್ತೊಂದಿಲ್ಲ. ಯಾಕಂದ್ರೆ ನೆಹರು ಅವರಿಗೆ ಮಕ್ಕಳಂದ್ರೆ ಬಹಳ ಪ್ರೀತಿ. ನೆಹರು ಅವರು ಕೋಟದಾಗ ಯಾವಾಗಲೂ ಒಂದು ಗುಲಾಬಿ ಹೂವು ಇರ್ತದೆ ನೋಡಿದ್ರೆ.
ಆ ಗುಲಾಬಿ ಹೂವು ಏನಪ್ಪ ಅಂದ್ರ ಮಕ್ಕಳು ಕೊಟ್ಟಿದ್ದು. ಅವರು ಪ್ರಧಾನಿ ಮಂತ್ರಿಗಳಾದಾಗ ಮಕ್ಕಳು, ಯಾರೇ ಮಕ್ಕಳು ಅವ್ರಿಗೆ ಹೂವು ತಂದು ಕೊಟ್ರು ಕೂಡ ಅವರು ತಮ್ಮ ಕೋಟ್ನಲ್ಲಿ ಹಾಕಿತ್ತಿದ್ರಂತ. ಮಕ್ಕಳ ಮೇಲೆ ಅಷ್ಟು ಪ್ರೀತಿ. ಅವ್ರು ಹೇಳ್ತಾರೆ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಮಕ್ಕಳು ಮೊಗ್ಗುಗಳಿದ್ದಂಗ ಅಂತ ಹೇಳ್ತಾರೆ ಅವರು. ಮಕ್ಕಳು ಮೊಗ್ಗುಗಳಿದ್ದಂಗ, ಅದನ್ನ ಜಾಗರೂಕತೆಯಿಂದ ಪ್ರೀತಿಯಿಂದ ನಾವು ಸಾಕಿ ಸಲುವಿದ್ದೆ ಆದ್ರೆ ಅವು ಮುಂದೆ ದೇಶದ ಭವಿಷ್ಯಗಳಾಗ್ತಾರೆ, ಅವರು ದೇಶದ ನಾಯಕರಾಗ್ತಾರ. ನಾಳೆಯ ಭಾರತದ ಭವಿಷ್ಯ ಇಂದಿನ ಮಕ್ಕಳ ಮೇಲೆ ಅಂತೇಳಿ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳಂತ ಕರೆ ಕೊಡ್ತಾರೆ ನೆಹರು ಅವರು. ಅಂತ ಒಬ್ಬ ಮಕ್ಕಳ ಪ್ರೇಮಿ ಯಾರಪ್ಪ ಅಂತಂದ್ರ ಜವಾಹರ್ಲಾಲ್ ನೆಹರು ಅವರು. ಕುಲಕರ್ಣಿ ಅವರು ವಿಚಾರ ಮಾಡ್ತಾರೆ, ಅದೇ ವಿಶ್ವಸಂಸ್ಥೆದಾಗ ಮಕ್ಕಳ ಪ್ರೇಮಿಯಾಗಿರ್ತಕ್ಕಂತಹ ಜವಾಹರ್ಲಾಲ್ ನೆಹರು ಅವರ ಬರ್ತ್ಡೇಯನ್ನು ನಾವು ರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಅಂತ ಭಾರತದಾಗ ಆಚರಣೆ ಮಾಡೋಣ. ಅವತ್ತು ದುಡ್ಡನ್ನ ಕಲೆಕ್ಟ್ ಮಾಡೋಣ, ಬಡ ಮಕ್ಕಳ ಶಿಕ್ಷಣಕ್ಕಾಗಿ, ಅವರ ವಸತಿಗಾಗಿ, ಅವರ ಶ್ರೇಯೋಭಿವೃದ್ಧಿಗಾಗಿ ಅದನ್ನು ಬಳಸೋಣ ಅಂತೇಳಿ ಅವತ್ತಿನಿಂದ ಆಚರಣೆಗೆ ಸ್ಟಾರ್ಟ್ ಮಾಡಿದ್ರು. ನೆಹರು ಅವ್ರನ್ನು ಖುಷಿಯಿಂದ ಒಪ್ಕೊಂಡ್ರು. ಆಯ್ತು, ನನ್ನ ಬರ್ತ್ಡೇಯನ್ನ ಪ್ರತಿ ವರ್ಷ ರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ರಿ, ಅವತ್ತು ದುಡ್ಡನ್ನ ಕಲೆಕ್ಟ್ ಮಾಡ್ರಿ, ಮಕ್ಕಳ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೂಡ ನಾವೆಲ್ಲರಪ್ಪ ಅಂದ್ರೆ ಕೈ ಜೋಡಿಸೋಣ ಅಂತ ಹೇಳಿದ್ರು. ಯಾರು? ನೆಹರು ಅವರು. ಹಿಂಗಾಗಿ 1951 ನವೆಂಬರ್ 14ನೇ ತಾರೀಕಿಂದ ಭಾರತದಲ್ಲಿ ಪ್ರತಿ ವರ್ಷನೂ ಕೂಡ ಏನಪ್ಪಾ ಅಂತಂದ್ರೆ ನವೆಂಬರ್ 14ನೇ ತಾರೀಕು ರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂತ ಬರ್ತದೆ. ಇದು ಏನಪ್ಪಾ ಅಂದ್ರೆ ಇತಿಹಾಸ. ಇಂಥ ಒಬ್ಬ ಮೇಧಾವಿ, ಇಂಥ ಒಬ್ಬ ಮುತ್ಸದಿ, ಇಂಥ ಒಬ್ಬ ಪುಸ್ತಕ ಪ್ರೇಮಿ ಏನಪ್ಪ ಅಂದ್ರೆ ನಮ್ಮ ದೇಶವನ್ನ ಮುನ್ನಡೆಸಿ 1964 ಮೇ 27ನೇ ತಾರೀಕು ಹೇಳಿದೆ, 17 ವರ್ಷಗಳ ಸುದೀರ್ಘ ಕಾಲ ಪ್ರಧಾನಮಂತ್ರಿಯಾಗಿ ಭಾರತವನ್ನ ಮುನ್ನೋಟಕ್ಕೆ ತಗೊಂಡು ಬಂದು ಬಹಳಷ್ಟು ಅಭಿವೃದ್ಧಿಗಳನ್ನ ಮಾಡಿ ಸಹಜ ವಯೋ ಏನಪ್ಪಾ ಅಂದ್ರೆ ವಯೋ ಸಹಜ ಸಾವಿನಿಂದ ಏನಾಗ್ತದಪ್ಪ ಅಂದ್ರೆ ಅವರು ಸಾವಿಗೀಡಾಗ್ತಾರೆ. ಅವ್ರು ತೀರ್ಕೊಂಡ್ರು ಕೂಡ ಅವರ ವಿಚಾರಧಾರೆಗಳು ಇನ್ನೂ ಕೂಡ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬ ರಾಜಕಾರಣಿಗಳಲ್ಲಿ ಏನಪ್ಪಾ ಅಂದ್ರೆ ಮುಂದುವರ್ಕೊಂಡು ಬರಕತ್ತಾವ, ಬರಬೇಕು ಕೂಡ. ಬಂದಿದ್ದೇ ಆದ್ರೆ ನಮ್ಮ ಭಾರತ ದೇಶ ಏನಪ್ಪಾ ಅಂದ್ರೆ ಇನ್ನೂ ಉತ್ತಮ ಮಟ್ಟಕ್ಕೆ ನಾವೇನಪ್ಪ ಅಂದ್ರೆ ಹೋಗ್ಬೋದು ಅಂತ ಹೇಳ್ತಾ, ಇಲ್ಲಿವರೆಗೂ ಕೂಡ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲ.